ಇಲಕಲ್ ನಗರದ ಶ್ರೀ ಚಿತ್ತರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದಲ್ಲಿ ನಡೆದ 640ನೇ ಶಿವಾನುಭವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರುಮಹಾಂತ ಸ್ವಾಮೀಜಿಗಳು ವಹಿಸಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರಾದ ಶ್ರೀ ಎಸ್ ಆರ್ ನವಲಿಹಿರೇಮಠ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಈ ವೇಳೆ ಕನಕಾಂಬರ ಮಾಲೆ ಹಾಗೂ ಧೂಮಪಾನ ಮೃತ್ಯುವಿಗೆ ಆಹ್ವಾನ ಎಂಬ ಪುಸ್ತಕವನ್ನು ವೇದಿಕೆ ಮೇಲಿದ್ದ ಶ್ರೀಗಳು, ಗಣ್ಯರು ಲೋಕಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಶ್ರೀ ಗುರುಮಹಾಂತ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು. ನಂತರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಮಾಜ ಸೇವಕರಾದ ಎಸ್ ಆರ್ ನವಲಿಹಿರೇಮಠ ಅವರಿಗೆ ಶ್ರೀಮಠದಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ನಂತರ ಈ ಕಾರ್ಯಕ್ರಮದ ಕುರಿತು ಸಮಾಜ ಸೇವಕ ಎಸ್ ಆರ್ ನವಲಿಹಿರೇಮಠ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀಮಠದ ಭಕ್ತರು, ನಗರದ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತಿನ 640ನೇ ಮಾಸಿಕ ಶಿವಾನುಭವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರಿರುವರ ಪಾದಗಳಿಗೆ ಹಣೆಮಣಿದು ವಚನ ಪಿತಾಮಹರಂತ ಹಳಕಟ್ಟಿಯವರ ಬಗ್ಗೆ ಹೇಳಿದರು. ಹಾಗೆ ಎಲ್ಲ ಶರಣರನ್ನು ಕೂಡ ಇಲ್ಲಿ ಸ್ಮರಿಸುವುದರೊಂದಿಗೆ, ಸನ್ಮಾನಿಸುವುದರೊಂದಿಗೆ ಈ ಮಠ ಎಲ್ಲರನ್ನೂ ಪ್ರೋತ್ಸಾಹಿಸ್ತಾ ಬಂದಿದೆ. ಈ ಮಠದ ಅಧಿಪತಿಗಳಾದ ಪರಮ ಪೂಜ್ಯರು ಬಹಳ ಸರಳ ಸ್ವಭಾವದವರು, ಮಗುವಿನಂತ ಸ್ವಭಾವ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಅಂತ ಪರಮ ಪೂಜ್ಯರನ್ನು ಪಡೆದಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಕನಕಾಂಬರ ಮಾಲೆ ಇವತ್ತು ನಮ್ಮ ಬಸವರಾಜ್ ಹೂಗಾರವರು ಹಿರೇಶಿಂಗರಗುತ್ತಿ ಗ್ರಾಮದವರು. ಇದು ಒಂದೇ ಅಲ್ಲ, ಬಹಳಷ್ಟು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಬಹಳ ಖಡಕ್ಕಾಗಿ ಮಾತಾಡ್ತಾರೆ. ಊರಿನಲ್ಲಿ ಯಾವುದೇ ಭಾಷಣ ಗೀಷಣ ಇದ್ರೆ ಬಹಳ ಜೋರು ಮಾತಾಡ್ತಾರೆ. ಇವತ್ತು ಯಾಕೋ ಕಡಿಮೆ ಮಾತಾಡಿದ್ದಾರೆ ಇಲ್ಲಿ ಅವರು. ಇವತ್ತು ನನಗೆ ಅವ್ರ ಪರಿಚಯ ಇದ್ದಿಲ್ಲ. ನಮ್ಮ ಮುತ್ತಣ್ಣ ಪಾಟೀಲ್, ಮುತ್ತಣ್ಣ ಮೂಲಿಮನಿ ಅವರು, ಅವ್ರ ಬಗ್ಗೆ ಒಂದೆರಡು ಮಾತು ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಅಂತ ವ್ಯಕ್ತಿಗಳು ಇರ್ಬೇಕು ಇವತ್ತು. ಯಾಕೆಂದ್ರೆ ಆ ಮನುಷ್ಯ ಇಲ್ಲಿ ಬಂದಿರ್ಬೋದು ಅವರು, ಆ ಮನುಷ್ಯ ವೈಯಕ್ತಿಕ ತನಗಾಗಿ ಏನೂ ಕೇಳುವುದಿಲ್ಲ. ನನ್ನ ಆತನ ಪರಿಚಯ ಸುಮಾರು 5-6 ವರ್ಷಗಳಿದ್ದರೂ ಕೂಡ ವೈಯಕ್ತಿಕವಾಗಿ ತನಗೆ ಏನೂ ಕೇಳುವುದಿಲ್ಲ. ನನ್ನ ಪವಿತ್ರ ಸ್ಥಾನದಲ್ಲಿ ನಿಂತು ಹೇಳ್ತಾ ಇದ್ದೇನೆ ಅಂತ ಬಗ್ಗೆ. ಅಥವಾ ಊರಿನಲ್ಲಿ ಯಾರಿಗಾದ್ರ ಆರಾಮಿಲ್ಲ ಅಂತಂದ್ರೆ ಮೊದಲು ತನ್ನ ಕೈಲಾದಷ್ಟು ಕೊಟ್ಟು ಬಿಡ್ತಾನೆ, ತನಗೆ ಮಿಕ್ಕಿ ಬಂದಾಗ ನಮ್ಮಂತ ಹೋಗ್ತಾನೆ. ಮತ್ತು ಯಾವುದಾದ್ರೂ ವಿದ್ಯೆ ಮಾಡೋದಿದ್ರೆ ಊರಿನ ಎಲ್ಲ ಸಮಾಜದ ವರ್ಗದವರು, ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲ ಜಾತಿ ಧರ್ಮಗಳಿಗೆ ಗುಡಿ ಕಟ್ಸೋದಿದ್ರೆ, ದವಾಖಾನೆಗಿದ್ರೆ, ಓದಿಸೋದಿದ್ರೆ, ಊರು ಒಟ್ಟಾರೆ ಊರಿನ ಏನೇ ಕೆಲಸ ಇದ್ರೂ ಕೂಡ ತನ್ನ ಮನೆಯ ಬಗ್ಗೆ ಅದಕ್ಕೆ ಚಿಂತೆ, ಹತ್ತು ಮನೆ ಹಳೆ ಜಲ್ದಿದೆ, ನಾನು ಬೇಕಿತ್ತು ಇಂಥ ಮನೆಗೆ ಅಡ್ಡಿಲ್ಲ ಅಂತ ಹೇಳಿ. ಆದರೂ ಕೂಡ ಊರಿನ ಬಗ್ಗೆ ಅಷ್ಟು ಕಾಳಜಿಪೂರ್ವಕವಾಗಿ ಮಾಡ್ತಾರಲ್ಲ. ನಿಜವಾಗ್ಲೂ ಪ್ರತಿಯೊಂದು ಗ್ರಾಮಕ್ಕೆ ಅಂತವರಿದ್ರೆ ಆ ಊರಿಗೆ ಒಳ್ಳೇದಾಗ್ತೈತಿ ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಇವತ್ತು ವೇಳೆ ಬಹಳ ಆಗಿರೋದ್ರಿಂದ ತಾವೆಲ್ಲ ಬಹಳಷ್ಟು ಜನ ಇನ್ನು ಮಾತನಾಡೋದ್ರಿಂದ ಪರಮ ಪೂಜ್ಯರ ಆಶೀರ್ವಾದ ನಾವು ತಗೋಬೇಕಾಗಿದೆ. ಅದಕ್ಕಾಗಿ ಇವತ್ತು ಕೂಡ ನಾನು ಇಷ್ಟು ದಿವಸ ಯಾವ ಕಾರ್ಯಕ್ರಮ ಬಂದಿಲ್ಲ, ಪರಮ ಪೂಜ್ಯರು ಇವತ್ತು ಬರಲೇಬೇಕು ಅಂತ ಕಟ್ಟಪ್ಪಣೆ ಮಾಡಲಿಕ್ಕಾಗಿ ನಾನು ಇವತ್ತು ಬಂದು ಅವರ ಸನ್ನಿಧಿಯಲ್ಲಿ ಪುಸ್ತಕವನ್ನು ಉದ್ಘಾಟನೆ ಮಾಡಿದ್ದೇನೆ. ತಮ್ಮೆಲ್ಲರ ಅನುಗ್ರಹ ಇರಲಿ ನಮ್ಮ ಮೇಲೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.